ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಭಾರ್ಗವಿ ಮತ್ತೆ ಅರ್ಜುನ್ ಪ್ರೀತಿಯ ಸತ್ಯ ಜಿ ಪಿ ಪಾಟೀಲ್ ಮುಂದೆ ತೆರೆದುಕೊಳ್ತಾ ಇದೆಯಾ ಎಂದು ಕೋರ್ಟ್ಗೆ ಬರ್ದಿರುವ ಅರ್ಜುನ ನೋಡಿ ಜಿ ಪಿ ಪಾಟೀಲ್ ಪ್ರಶ್ನೆ ಮಾಡ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಜಿ ಪಿ ಪಾಟೀಲ್ ಮುಂದೆ ಅರ್ಜುನ್ ತನ್ನ ಪ್ರೀತಿಯ ವಿಷಯವನ್ನ ಹೇಳ್ಬಿಡ್ತಾರ. ಏನಾಯ್ತು, ಏನ್ ಕತೆ? ಜೊತೆಗೆ ಇಲ್ಲಿ ಭಾರ್ಗವಿ ಸೋತ್ ಹೋಗ್ಬಿಟ್ಲ ಜಿ ಪಿ ಮೇಲೆ, ಏನಾಯ್ತು ಇದೆಲ್ವನ್ನ ಕೂಡ ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಮರುದಿನ ಕೋರ್ಟ್ ಇದೆ, ಕೋರ್ಟ್ ಅಲ್ಲಿ ನೀನ್ ಬರ್ಲೇಬೇಕಾಗತ್ತೆ ಸಂಧ್ಯಾ, ನೀನ್ ಧೈರ್ಯವಾಗಿ ಇರ್ಬೇಕು. ಜೆ ಪಿ ಪಾಟೀಲ್ ಕೇಳೋ ಪ್ರಶ್ನೆಗಳಿಗೆ ಖಡಕ್ ಆಗಿ ಕರೆಕ್ಟ್ ಆಗಿ ಉತ್ತರ ಕೊಡ್ಬೇಕು, ಹೆದರ್ಕೋಬೇಡ, ಅಲ್ಲೇ ನಾನು ಕೂಡ ಇರ್ತೀನಿ ಅಂತೆಲ್ಲ ಹೇಳಿದಾಗ ಸಂಧ್ಯಾಗೆ ಭಯ ಆಗತ್ತೆ. ಜೆ ಪಿ ಪಾಟೀಲ್ನ ಹೆದರ್ಸೋದು, ಹೆದರ್ಕೋಬೇಡ, ಈ ರೀತಿ ಹೆದರ್ಕೊಂಡ್ರೆ ಹೇಗೆ, ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಿಸ್ಲೇಬೇಕಲ್ವಾ, ಅವ್ರು ನಿನ್ನ ಕನ್ಫ್ಯೂಷನ್ ಮಾಡೋಕ್ ನೋಡ್ತಾರೆ, ನಿನ್ನ ಕ್ವೆಶನ್ ಅಲ್ಲಿ ಲಾಕ್ ಮಾಡ್ಲಿಕ್ಕೆ ನೋಡ್ತಾರೆ ಅಂದಾಗ, ಇಲ್ಲ ಅಕ್ಕ ನನ್ಗೋಸ್ಕರ ನೀವು ನಿನ್ನ ನಿಮ್ಮ ಪ್ರಾಣವನ್ನ ಕೂಡ ಲೆಕ್ಕಿಸದೆ ಹೋರಾಟ ಮಾಡ್ತಿದ್ರ ಅಂದ್ಮೇಲೆ ನಾನು ಇಷ್ಟು ಮಾಡೋಕ್ಕಾಗೋದಿಲ್ವಾ, ಖಂಡಿತ ನಾನು ಯಾವುದೇ ರೀತಿ ಕೂಡ ಹೆದರ್ಕೊಳ್ಳೋದಿಲ್ಲ, ಧೈರ್ಯವಾಗಿ ಬಂದು ಅವರ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟೆ ಕೊಡ್ತೀನಿ, ಖಂಡಿತವಾಗ್ಲೂ ನಿಮ್ಮ ಒಂದು ಗೆಲುವಿಗೆ ನಾನು ಕಾರಣ ಆಗ್ತೀನಿ, ಖಂಡಿತವಾಗ್ಲೂ ನೀವು ಆ ಜಿ ಪಿ ಪಾಟೀಲ್ ಮುಂದೆ ಗೆಲ್ಬೇಕು, ನ್ಯಾಯ ಗೆಲ್ಬೇಕು, ನ್ಯಾಯಕ್ಕೆ ಹೋರಾಡ್ತಿರ್ತಕ್ಕಂಥ ನೀವು ಗೆಲ್ಬೇಕು ಅಂತ ಹೇಳಿ ಇಲ್ಲಿ ಸಂಧ್ಯಾ ಹೇಳ್ತಾರೆ. ಆದ್ರೆ ಇಲ್ಲಿ ಭಾರ್ಗವಿ ಮತ್ತೆ ಸಂಧ್ಯಾ ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿಂದ ಹೋಗ್ಬಾರ್ದು, ನೀವಿಬ್ರು ಯಾವುದೇ ಕಾರಣಕ್ಕೂ ಕೋರ್ಟ್ಗೆ ಹೋಗುದಿಲ್ಲ ಅಂತ ಹೇಳಿ ಇಲ್ಲಿ ಅಮ್ಮ ಹೇಳ್ತಾರೆ. ಬಟ್ ಇಲ್ಲಿ ಅಮ್ಮನ ವಿರುದ್ಧವಾಗಿ ಭಾರ್ಗವಿ ಹೋರಾಟವನ್ನ ಮಾಡ್ತಾರೆ. ನಿನ್ಗೆ ನಿನ್ನ ಮಗಳು ಚೆನ್ನಾಗಿದ್ರೆ ಸಾಕು ಅಲ್ವಾ, ಇನ್ನೊಬ್ಳು ಮಗ್ಳಿಗೆ ಏನಾದ್ರೂ ಪರವಾಗಿಲ್ಲ, ಜಸ್ಟ್ ಯಾವಾಗ್ಲೂ ಅವಳ ಬಗ್ಗೆನೇ ಯೋಚನೆ ಮಾಡ್ತೀಯ, ಈಗ್ಲೂ ಕೂಡ ಅವಳಗ್ ಸಿಗ್ಬೇಕು ಅನ್ನೋ ಕಾರಣಕ್ಕೆ, ಅವಳು ಚೆನ್ನಾಗಿರ್ಬೇಕು ಅನ್ನೋ ಕಾರಣಕ್ಕೆ ಇನ್ನೊಂದು ಹೆಣ್ಮಗ್ಳಿಗೆ ನೀನು ಹೋಗ್ಬಾರ್ದು, ನ್ಯಾಯ ಕೊಡಿಸಬಾರ್ದು ಅಂತ ಹೇಳ್ತಿದ್ಯಾ. ಇನ್ನೊಬ್ಳು ಹೆಣ್ಮಗ್ಳು ಬದುಕು ನಿನ್ ಮಗ್ಳಿಂದ ಹಾಳಾದ್ರೂ ಪರವಾಗಿಲ್ಲ ಅಲ್ವಾ, ಆದ್ರೆ ಆಕೆಗೆ ಮಾತ್ರ ನ್ಯಾಯ ಸಿಗ್ಬಾರ್ದು ಅಲ್ವಾ. ಇಲ್ಲ ನಾನು ಯಾವುದೇ ಕಾರಣಕ್ಕೂ ಕೂಡ ಒಪ್ಕೊಳ್ಳೋದಿಲ್ಲ ಅಂದಾಗ ನೀನು ಒಪ್ಕೊಳ್ಳೇಬೇಕು ಭಾರ್ಗವಿ, ನೀನ್ ಮನೆ ಬಿಟ್ಟು ಹೋಗುವಾಗಿಲ್ಲ, ಇಲ್ಲ ಅಂದ್ರೆ ನೀನ್ ನನ್ನನ್ನ ಕಳ್ಕೋಬೇಕಾಗತ್ತೆ ಅಂತ ಹೇಳ್ತಾರೆ. Because ಇಲ್ಲಿ ಅವ್ರ ಅಮ್ಮ ಹೇಳ್ತಿರೋದಕ್ಕೆ ಕಾರಣ ಜಸ್ಟ್ ಒಬ್ಳೇ ಮಗಳು ಬೃಂದಾ ಬಗ್ಗೆ ಯೋಚನೆ ಮಾಡ್ತಿಲ್ಲ ಅವರು, ಬೃಂದಾ ಬಗ್ಗೆನೂ ಯೋಚನೆ ಮಾಡ್ತಿದ್ದಾರೆ, ಅಟ್ ಎ ಟೈಮ್ ಭಾರ್ಗವಿ ಬಗ್ಗೆ ಕೂಡ ಯೋಚನೆ ಮಾಡ್ತಿದ್ದಾರೆ. ಅಲ್ಲಿ ಶಕ್ತಿ ಪ್ರಸಾದ್ ಮಿನಿಸ್ಟರ್ ಭಾರ್ಗವಿ ಮೇಲೆ ಅಟ್ಯಾಕ್ ಮಾಡಿಸ್ತಾರೆ ಅಂತ ಹೇಳಿ ಬೃಂದಾ ಹೆದರ್ಸಿದಾಳೆ, ನೇರವಾಗೂ ಕೂಡ ಮಾತಾಡ್ಸ್ಬಿಟ್ಟಿದ್ದಾಳೆ. ಅದೇ ಕಾರಣಕ್ಕೆ ಇಲ್ಲಿ ಭಾರ್ಗವಿ ಅಮ್ಮ ಹೆದರ್ಕೊಂಡ್ಬಿಟ್ಟಿದ್ದಾರೆ, ಇಲ್ಲ ನನ್ ಮಕ್ಳನ್ನ ಕಳ್ಕೊಬೇಕಾಗತ್ತೆ, ಅಲ್ಲಿ ಮಗ್ಳು ಜೀವನ ಕೂಡ ಸರಿ ಹೋಗುದಿಲ್ಲ, ಇಲ್ಲಿ ಈ ಮಗ್ಳು ಬದುಕು ಕೂಡ ಹಾಳಾಗ್ಬಿಡತ್ತೆ, ಬೇಡ ಈ ಸವಾಸನೆ ಬೇಡ, ಕೇಸೇ ಬೇಡ ಅಂತ ತೀರ್ಮಾನವನ್ನ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದೇ ಕಾರಣಕ್ಕೆ ಭಾರ್ಗವಿನ ಹೋಗ್ಬಾರ್ದು ಅಂತ ಹೇಳಿ ತಡೀತಾ ಇದ್ದಾರೆ. ಆದ್ರೆ ಅತ್ತ ಬೃಂದ ಅಂತೂ ಏನ್ ಜಬರ್ದಸ್ತ್ ಆಗಿ ಮಾವನ್ಗೆ, ಮಾವ ಕೋರ್ಟ್ಗೆ ಹೋಗಿ ಮಾವ, ಯಾವುದೇ ಕಾರಣಕ್ಕೂ ಕೂಡ ಭಾರ್ಗವಿ ಇವತ್ತು ಕೋರ್ಟ್ಗೆ ಕಾಲಿಡುವುದಿಲ್ಲ ಅಂದಾಗ ನೀನ್ ಹೇಳ್ದಾಗೆ ಆದ್ರೆ ಖಂಡಿತವಾಗ್ಲೂ ನಂಗೆ ತುಂಬಾನೇ ಖುಷಿ ಆಗುತ್ತೆ ಬೃಂದ, ಇಲ್ಲ ಅಂದ್ರೆ ಖಂಡಿತ ನನ್ನ ಸೆಕೆಂಡ್ ಫೀಸ್ ನ ನೀನ್ ನೋಡ್ಬೇಕಾಗತ್ತೆ ಅಂತ ಹೇಳಿ ಎಚ್ಚರಿಕೆ ಕೊಟ್ಟು ಅಲ್ಲಿಂದ ಹೋಗ್ತಾರೆ. ಬಟ್ ಭಾರ್ಗವಿಗೆ ಯಾವುದೇ ಕಾರಣಕ್ಕೂ ಕೂಡ ಕೋರ್ಟ್ಗೆ ಹೋಗೋದಿಲ್ಲ, ಅಮ್ಮ ಅವಳನ್ನ ತಡೀತಾರೆ ಅಂತ ಹೇಳಿ ಇಲ್ಲಿ ಬೃಂದಾಗೆ ಗೊತ್ತದೆ. ಬಟ್ ಆದ್ರೂ ಕೂಡ ಭಾರ್ಗವಿ ಅಮ್ಮನ ಮಾತನ್ನ ಕೇಳಿ ಕೋರ್ಟ್ಗೆ ಹೋಗೋದಿಲ್ವಾ ಅನ್ನೋ ಭಯ ಕೂಡ ಇದೆ. ಇದ್ರ ನಡುವೆ ಜಿ ಪಿ ಪಾಟೀಲ್ ಕೋರ್ಟ್ಗೆ ಬಂದಿದ್ದಾರೆ. ಕೋರ್ಟ್ ಒಳಗಡೆ ಕೂಡ ಬಂದಿದ್ದಾಯ್ತು. ಈ ಕಡೆ ಭಾರ್ಗವಿ ಕೂಡ ಅಮ್ಮನ್ಗೆ ಗೊತ್ತಾಗ್ದಾಗೆ ಸಂಧ್ಯಾನ ಕರ್ಕೊಂಡು ಕೋರ್ಟ್ಗೆ ತನ್ನ ಬೈಕಲ್ಲಿ ಬಂದೇ ಬಿಡ್ತಾಳೆ. ಬಟ್ ಅಲ್ಲಿ ಅಮ್ಮ ಎದುರಾಗ್ತಾರೆ. ಅಮ್ಮನ ನೋಡ್ತಿದ್ದಾಗೆ, ಅಮ್ಮ ನೀನ್ ಇಲ್ಲಿ ಕೋರ್ಟ್ಗೆ ಹೋಗಿ ಬಂದ್ಬಿಡ್ತೀವಿ, ನೀನ್ ಇಲ್ಲೇ ಇರು ಅಂತ ಹೇಳಿ ಭಾರ್ಗವಿ ಸಂಧ್ಯಾನ ಕರ್ಕೊಂಡು ಹೋಗ್ತಿದ್ರೆ, ಎಲ್ಲ ಕರ್ಕೊಂಡು ಹೋಗ್ತಿದ್ಯಾ, ನನಗೆ ಗೊತ್ತಿದ್ದು ನೀವಿಬ್ರು ಇಂಥದ್ದೇನೋ ಕೆಲಸ ಮಾಡ್ತೀರಾ ಅಂತ, ಅದೇ ಕಾರಣಕ್ಕೋಸ್ಕರನೇ ನಾನು ಇಲ್ಲಿಗೆ ಬಂದಿದ್ದು, ನಿಮ್ಮನ್ನ ಯಾವ್ದೇ ಕಾರಣಕ್ಕೂ ಕೂಡ ಕೋರ್ಟ್ಗೂ ಹೋಗೋದಕ್ಕೆ ನಾನ್ ಬಿಡುವುದಿಲ್ಲ, ನಡೀರಿ ಅಂತ ಹೇಳಿ ಕರ್ತ್ಕೊಂಡು ಹೋಗ್ತಿದ್ದಾರೆ. ಅಲ್ಲಿರೋ ಪಾರ್ಕ್ ಹತ್ರ ಏನಮ್ಮ ಮಾತಾಡ್ತಿದ್ಯಾ ನೀನು? ಇಲ್ಲ, ಯಾವ್ದೇ ಕಾರಣಕ್ಕೂ ನಿನ್ ಮಾತನ್ನ ಕಟ್ಕೊಂಡು ನಾನು ಇಲ್ಲೇ ಕೂರೋಕ್ ಆಗೋದಿಲ್ಲ, ನಾನು ಹೊರಡ್ತೀನಿ ಅಂತ ಹೇಳಿದಾಗ ವಿಷದ ಬಾಟಲ್ ನ ತೆಗ್ದಿದ್ದೆ, ನಾನು ಇದನ್ನ ಕುಡ್ದು ಇಲ್ಲೇ ಸತ್ತು ಹೋಗ್ಬಿಡ್ತೀನಿ, ನಿನ್ನಮ್ಮ ಬದುಕಿರೋದು ನಿಂಗೆ ಇಷ್ಟ ಇಲ್ವಾ, ಸರಿ ಆಯ್ತು ಬಿಡು ಹೋಗು ಅಂತ ಹೇಳ್ತಾರೆ. ಈ ಕಡೆ ಅಮ್ಮ ಕುಡಿಯೋಕ್ಕೂ ಕೂಡ ಹೋಗ್ತಿದ್ದಾಗೆ ಭಾರ್ಗವಿ ಅದನ್ನ ಕಿತ್ಕೊಂಡು ಏನ್ ಮಾಡಕ್ ಆಗದೆ ಕೋರ್ಟ್ ಒಳಗಡೆ ಹೋಗೋಕ್ ಆಗದೆ ಒದ್ದಾಡ್ತಿದ್ದಾಳೆ. ಆ ಕಡೆ ಅರ್ಜುನ್ ಕೂಡ ಬಂದಿದ್ದಾರೆ. ಈ ಕಡೆ ಅರ್ಜುನ್ ಕಾಲ್ ಮಾಡ್ತಿದ್ರೆ ಫೋನ್ ಅನ್ ಕೂಡ ಕಿತ್ಕೊಂಡು ಸ್ವಿಚ್ ಆಫ್ ಮಾಡ್ಬಿಟ್ಟಿದ್ದಾರೆ ಅಮ್ಮ. ಈ ಕಡೆ ಅರ್ಜುನ್ ಏನಪ್ಪಾ ಇದು ಬರ್ತೀನಿ ಅಂತ ಹೇಳಿ ಕಾಲ್ ಕೂಡ ಪಿಕ್ ಮಾಡ್ತಿಲ್ವಲ್ಲ, ಸ್ವಿಚ್ ಆಫ್ ಕೂಡ ಬರ್ತದೆ ಅಲ್ಲ, ಇವತ್ತು ಅಪ್ಪನ್ ವಿರುದ್ಧ ಇವ್ರ ಕೇಸ್ ಇದೆ ಅಲ್ವಾ, ಕೋರ್ಟ್ಗೆ ಬರ್ಬೇಕಿತ್ತಲ್ವಾ, ಯಾಕೆ ಬಂದಿಲ್ಲ ಇವ್ರು, ಏನಾದ್ರೂ ಅಪ್ಪನ್ಗೆ ಹೆದರ್ಕೊಂಡು ಏನಾದ್ರೂ ಬಂದಿಲ್ವಾ, ನಾನ್ ಈ ಒಂದು ಪೆನ್ ಡ್ರೈವ್ ನ ಕೊಡ್ಬೋದಿ ಕೊಡ್ಬೇಕಿತ್ತಲ್ಲ, ಏನ್ ಮಾಡ್ಲಿ ನಾನು ಅಂತ ಯೋಚನೆ ಮಾಡ್ತಿದ್ದಾರೆ. Because ಅವರು ಪೆನ್ ಡ್ರೈವ್ ಅನ್ನ ಕೊಡ್ಬಾರ್ದು ಅಂತ ಅನ್ಕೊಂಡಿದ್ರು ಅಪ್ಪನ ವಿರುದ್ಧ ಸಾಕ್ಷಿ ಅಂತ. ಆದ್ರೆ ಇಲ್ಲಿ ಅರ್ಜುನ್ಗೆ ಅಪ್ಪನ ಮೇಲೆ ಎಲ್ಲೆಲ್ಲದ ವಿಶ್ವಾಸ, ನನ್ನಪ್ಪ ತಪ್ಪು ಮಾಡೋಕ್ ಸಾಧ್ಯ ಇಲ್ಲ, ನನ್ನ ತಪ್ಪ ಯಾವತ್ತೂ ಕೂಡ ನ್ಯಾಯದ ಪರವಾಗಿ ಹೋರಾಟವನ್ನ ಮಾಡ್ತಾರೆ ಅಂದಮೇಲೆ ಈ ಒಂದು ಪೆನ್ ಡ್ರೈವ್ ಅಲ್ಲಿ ಏನಿರ್ಲಿಕ್ ಸಾಧ್ಯ, ಖಂಡಿತ ಅಪ್ಪನ ವಿರುದ್ಧವಾಗಿ ಯಾವುದೇ ರೀತಿಯ ಸಾಕ್ಷಿಗಳು ಇದ್ರಲ್ಲಿ ಇರ್ಲಿಕ್ ಸಾಧ್ಯ ಇಲ್ಲ. ನನ್ಗೆ ನನ್ನ ಅಪ್ಪನ ಬಗ್ಗೆ ತುಂಬಾನೇ ಹೋಪ್ಸ್ ಇದೆ, ಈ ಒಂದು ಪೆನ್ ಡ್ರೈವ್ ಅನ್ನ ಕೊಟ್ಬಿಡೋಣ, ನನ್ನಪ್ಪನ ಇವ್ರೇನ್ ಮಾಡ್ಕೊಳಕ್ ಆಗತ್ತೆ, ನನ್ನಪ್ಪ ಅಂತದ್ ಏನ್ ತಪ್ಪು ಮಾಡಿದ್ದಾರೆ, ಖಂಡಿತ ಇಲ್ಲ ಅನ್ಕೊಂಡಿದ್ದೆ. ಪೆನ್ ಡ್ರೈವ್ ನ ಭಾರ್ಗವಿಗೆ ತಲುಪಿಸ್ಬೇಕು ಅಂತಾನೆ ಅರ್ಜುನ್ ಬಂದಿದ್ದಾರೆ. ಬಟ್ ಭಾರ್ಗವಿ ಕಾಂಟ್ಯಾಕ್ಟ್ ಗೆ ಸಿಗ್ತಿಲ್ಲ. ಅತ್ತ ಕಡೆ ಜಿ ಪಿ ಪಾಟೀಲ್ ಮತ್ತೆ ಅವರ ಅಸಿಸ್ಟೆಂಟ್ಸ್ ಕೋರ್ಟಿನ ಒಳಗಡೆ ಹೋಗ್ತಾರೆ. ಜಡ್ಜ್ ಕೂಡ ಬರ್ತಾರೆ. ಜಡ್ಜ್ ಬರ್ತಿದ್ದಾಗೆ ಎಲ್ರು ಕೂಡ ಎದ್ ನಿಂತ್ಕೊಂಡು ನಮಸ್ಕಾರವನ್ನ ಮಾಡ್ತಿದ್ದಾಗೆ ಜಿ ಪಿ ಪಾಟೀಲ್ ನಾನು ಶುರು ಮಾಡು ರೆಡಿ ಇದ್ದೀನಿ, ಆದ್ರೆ ಅಪೋಸಿಟ್ ಪರ ಲಾಯರೇ ಬಂದಿಲ್ಲ ಅಂತ ಹೇಳ್ತಿದ್ರೆ ಯಾಕೆ ಬಂದಿಲ್ಲ ಅವರು, ಒಂದ್ ಅರ್ಧ ಗಂಟೆ ಕಾಯೋಣ ಅಂತ ಹೇಳಿ ಅರ್ಧ ಗಂಟೆ ವೇಟ್ ಮಾಡ್ತಿದ್ದಾರೆ ಮಾಡ್ತಿದ್ದಾರೆ. ಆ ಕಡೆ ಭಾರ್ಗವಿ ಹೊರಗಡೆ ಇದ್ದಾಳೆ ಹೊತ್ತು ಒಳಗಡೆ ಬರೋಕ್ ಸಾಧ್ಯ ಆಗ್ತಿಲ್ಲ. ಅಲ್ಲಿ ಅಮ್ಮ ಅವಳನ್ನ ಹೋಗೋದಕ್ಕೆ ಬಿಡ್ತಾ ಇಲ್ಲ. ಇತ್ತ ಕಡೆ ಬೃಂದ ಗೆದ್ದೆ ಬೀಗ್ಬಿಟ್ಟೆ ಅಂತ ಹೇಳಿ ಏನ್ ಮನೆಯಲ್ಲಿ ಕಾಲ್ ಮೇಲೆ ಕಾಲ್ ಹಾಕೊಂಡು ಅಹಂಕಾರವನ್ನ ಮೆರಿತಾ ಇದ್ರೆ ಇಲ್ಲಿ ಅವ್ರ ಅತ್ತೆ ಚಿಕ್ಕತ್ತೆ ಇಬ್ರು ಕೂಡ ಏನಿದು ಇನ್ನೂ ಕೆಲ್ಸಾನೇ ಆಗಿಲ್ಲ, ಆಲ್ರೆಡಿ ಈ ಮಟ್ಟಕ್ಕೆ ಬೀಗ್ತಿದ್ದಾಳೆ, ಇನ್ನೇನಿದ್ರು ಕೆಲ್ಸ ಆಗ್ಬಿಟ್ರೆ ಈ ಮನೆ ಮಹಾರಾಣಿನೇ ಆಗ್ಬಿಡ್ತಾಳೆ ಇವಳು ಅಂತ ಹೇಳಿ ಆ ಸಾಕ್ಷಿ ಹೇಳ್ತಾ ಇದ್ರೆ ಇತ್ತ ಕಡೆ ಆ ಬೃಂದ ಅತ್ತೆ ಅಂದ್ರೆ ಜೆ ಪಿ ಪಾಟೀಲ್ ಹೆಂಡತಿ ಅಂತೂ ಚರಣ್ಗೆ ಹುಳ ಅಂದ್ರೆ ಇಷ್ಟಾನೇ ಇಲ್ಲ, ಅವ್ನ್ ಪ್ರೀತಿ ಬಗ್ಗೆ ನನ್ನ ಹತ್ರ ಹೇಳ್ಕೊಂಡಿದ್ದಾನೆ ಅಮ್ಮ ಅಂತ ಅನ್ಕೊಂಡು ಮನ್ಸ್ ಬಿಚ್ಚಿ ಮಾತಾಡ್ತಾನೆ. ಖಂಡಿತ ಅವನ್ ಪ್ರೀತಿನ ಅವನ್ಗೆ ಕೊಡ್ಸಿದ್ರೆ ಇವಳ ಅಹಂಕಾರಕ್ಕೆ ಪೆಟ್ಟು ಬೀಳುತ್ತೆ ಅಂತ ಹೇಳಿ ಹೇಳ್ತಿದ್ದಾರೆ ಇಲ್ಲಿ. ಅದಕ್ಕೆ ಇಲ್ಲಿ ಚಿಕ್ಕತ್ತೆ ಖಂಡಿತವಾಗ್ಲೂ ನೀನು ಚರಣ್ನ ಪ್ರೀತಿಗೆ ಕೈ ಜೋಡಿಸ್ತೀರಾ ಅದಕ್ಕೆ? ಅವನ್ ಪ್ರೀತಿನ ಒಂದ್ ಮಾಡ್ತೀರಾ ಅವನ್ ಜೊತೆ ಅಂದಾಗ ಖಂಡಿತವಾಗ್ಲೂ ಒಂದ್ ಮಾಡ್ತೀನಿ. ಅವಳು ಏನಾದ್ರೂ ಈ ಮನೆಗೆ ಒಳ್ಳೆಯವಳಾಗಿ ಕಂಡ್ರೆ ಇವಳಿಗಿಂತ ಅಂತೂ ಕೆಟ್ಟವಳಂತೂ ಆಗಿರೋದಿಲ್ಲ, ಖಂಡಿತ ಇವಳಿಗಿಂತ ಬೆಸ್ಟೇ ಆಗಿರ್ತಾಳೆ, ಬೆಟರ್ ಆಗಿರ್ತಾಳೆ ಅಂದ್ಮೇಲೆ ಖಂಡಿತವಾಗ್ಲೂ ನಾನು ಅವನ್ ಪ್ರೀತಿಗೆ ಸಾಥ್ ಕೊಡ್ತೀನಿ. ಆ ಜೊತೆಗೆ ಅವಳು ಲೈಫ್ ಲಾಂಗ್ ನಾನು ಹೇಳಿದ ಮಾತನ್ನ ಕೇಳ್ಕೊಂಡಿದ್ರೆ ಅಷ್ಟೇ ಸಾಕು ಅಂತ ಹೇಳ್ತಿದ್ದಾರೆ ಜಿ ಪಿ ಪಾಟೀಲ್ ಅಂತ. ಅಲ್ಲಿ ಜಿ ಪಿ ಪಾಟೀಲ್ ಕಾದು ಕಾದು ನೋಡಿದ್ರ ಇಲ್ಲಿ ವಿಕ್ಕಿ ಯಾವ್ದೇ ರೀತಿ ತಪ್ಪು ಮಾಡಿಲ್ಲ, ವಿಕ್ಕಿ ವಿಕ್ಕಿ ತುಂಬಾನೇ ಇನ್ನೋಸೆಂಟ್. ಆದ್ರೆ ಮಿನಿಸ್ಟರ್ ಮಗ ಅಂತ ಹೇಳಿ ಅವನನ್ನ ಟಾರ್ಗೆಟ್ ಮಾಡಿದ್ದಾರೆ. ಅವನನ್ನ ಬಳಸ್ಕೊಂಡು ಅವರ ಹೆಸರಿಗೆ ಕಟ್ ಕಪ್ಪು ಮಸಿ ಬೆಳಿಬೇಕು ಬಳಿಬೇಕು ಅನ್ನೋದೇ ಆ ಈ ಭಾರ್ಗವಿ ಮತ್ತೆ ಅವಳು ಅವ್ರ ಪರ ಯಾರ ಪರ ವಾದ ಮಾಡ್ತಿದ್ದಾರೋ ಆ ಹುಡುಗಿಯ ಇಂಟೆನ್ಷನ್ ಆಗಿದೆ. ಹಾಗಾಗಿ ನಾವ್ ಕೇಳ್ಕೊಳ್ಳೋದಿಷ್ಟೇ, ತಪ್ಪು ಮಾಡದೆ ಇರೋ ವಿಕ್ಕಿಗೆ ಯಾವುದೇ ರೀತಿಯ ಶಿಕ್ಷೆ ನೀವು ವಿಧಿಸಬಾರ್ದು ಅಂತ ಹೇಳಿ ಅಂದಾಗ ಕೋರ್ಟಿನ ಸಮಯ ಕೂಡ ಮುಗೀತು. ಆದ್ರೂ ಕೂಡ ಇವತ್ತು ಕೋರ್ಟ್ ಬನ್ನಿ ಅಂತ ಹೇಳಿತ್ತು ಭಾರ್ಗವಿ ಅವ್ರಿಗೆ. ಆದ್ರೆ ಅವರು ಬರ್ದೇ ಇರೋದ್ರಿಂದ ಅವ್ರಿಗೆ ಶೋಕಾಸ್ ನೋಟಿಸ್ ಅನ್ನ ಇಶ್ಯೂ ಮಾಡಲಾಗ್ತದೆ ಅಂತ ಹೇಳಿ ಜಡ್ಜ್ ಆ ಒಂದು ಕೇಸ್ ಅನ್ನ ಅಲ್ಲಿಗೆ ನಿಲ್ಲಿಸ್ತಾರೆ. ಫೈನಲಿ ಇಲ್ಲಿ ಕೋರ್ಟಿನ ಸಮಯ ಮುಗ್ದೋಯ್ತು. ಇನ್ನು ಏನಮ್ಮ ಫೋನ್ ಕೊಡು ನೀನ್ ನನ್ಗೆ, ಎಷ್ಟು ಫೋನ್ಸ್ ಕಾಲ್ಸ್ ಬಂದಿದೆ ನೋಡು, ಕೋರ್ಟ್ ಸಮಯ ಮುಗೀತು, ಇನ್ಯಾಕೆ ಈ ರೀತಿ ಎಲ್ಲ ಆಡ್ತಿದ್ಯಾ, ನೀನ್ ಅನ್ಕೊಂಡಿದ್ದನ್ನ ಸಾಧಿಸ್ಬಿಟ್ಟೆ ಅಲ್ಲ, ನಿನ್ ಮಗ್ಳಿಗೋಸ್ಕರ ಇನ್ನೊಂದು ಹುಡುಗಿ ಬದುಕನ್ನೇ ಚೂರ್ ಚೂರ್ ಮಾಡ್ಬಿಟ್ಟಿಯಲ್ಲಮ್ಮ, ಅವನು ಇನ್ನು ಎಷ್ಟು ಜನದ ಬದುಕನ್ನ ಸರ್ವನಾಶ ಮಾಡ್ತಾನೋ, ಎಷ್ಟು ಜನ ಹೆಣ್ಮಕ್ಳ ಜೊತೆ ವಿಕ್ಕಿ ಆಟ ಆಡ್ತಾನೋ, ಅವನ್ಗೆ ಸರಿಯಾಗಿ ಶಿಕ್ಷೆ ಕೊಡಿಸ್ಬೇಕು, ಪ್ರಪಂಚದ ಮುಂದೆ ಅವನ ನಿಜವಾದ ಮುಖವನ್ನ ತೆರೆದಿಡಬೇಕು, ಯಾರು ಅನ್ಯಾಯಕ್ಕೆ ವಿರುದ್ಧವಾಗಿ ಸಾಥ್ ಕೊಡ್ತಿದ್ದ, ಅನ್ಯಾಯದ ಪರವಾಗಿ ಸಾಥ್ ಕೊಟ್ಟು ನ್ಯಾಯಕ್ಕೆ ವಿರುದ್ಧವಾಗಿ ನಿಂತಿದ್ದಾರೆ ಅವ್ರಿಗೆಲ್ರಿಗೂ ಕೂಡ ತಕ್ಕ ಪಾಠ ಕಲಿಸ್ಬೇಕು ಅಂತ ಅನ್ಕೊಂಡಿದ್ದೆ. ಆದ್ರೆ ಎಲ್ಲವನ್ನ ಕೂಡ ಹಾಳ್ ಮಾಡ್ಬಿಟ್ಟಿಯಲ್ಲ ಸ್ವಾರ್ಥಿಯಾಗಿ ಅಂತ ಹೇಳಿ ಹೇಳ್ತಿದ್ದಾಳೆ ಭಾರ್ಗವಿ. ಅದಕ್ಕೆ ಸರಿಯಾಗಿ ಬೃಂದ ಕಾಲ್ ಮಾಡ್ತಾಳೆ. ಏನ್ ಬೃಂದ, ಪಾಪ ಕೋರ್ಟಿಗೆ ಹೋಗ್ಲಿಲ್ವಾ? ಯಾವಾಗ್ಲೂ ಭಾರ್ಗವಿ ಎಲ್ ಎಲ್ ಬಿ ಅಂತ ಹೇಳಿದ್ ನೀನೇ ಕೋರ್ಟಿಗೆ ಹೋಗ್ಲಿಲ್ವಾ? ಅಯ್ಯೋ ಪಾಪಚ್ಚಿ ಅಂತ ಬೃಂದ ಹೇಳ್ತಿದ್ರೆ ನಿನ್ ನಾಟಕ ನಡೆಯೋದಿಲ್ಲ ಬೃಂದ, ನಿನ್ ನಾಟಕ
ಏನು ಅಂತ ನನಗ್ ಗೊತ್ತದ, ಅಮ್ಮಂಗೆ ಗೊತ್ತಿಲ್ಲದೆ ಇರಬಹುದು. ಒಂದ್ ಮಾತನ್ನ ತಿಳ್ಕೊ, ನಾನು ಕೇಸನ್ನ ಇನ್ನೂ ಕೂಡ ಸೋತಿಲ್ಲ ಅನ್ನೋದನ್ನ ನೆನ್ಪಿಟ್ಕೋ. ಕೇಸ್ ಇನ್ನೂ ಕೂಡ ಮುಗ್ದಿಲ್ಲ, ನೀನ್ ಏನೇ ಮಾಡಿದ್ರು ನಿನ್ ಆಟ ನಡೆಯೋದಿಲ್ಲ ಅಂತ ಹೇಳ್ತಿದ್ದಾರೆ. ಆ ಕಡೆ ಅರ್ಜುನ್ ಕೂಡ ಭಾರ್ಗವಿ ಕೋರ್ಟ್ ಒಳಗಡೆ ಇರ್ಬೋದೇನೋ ಅಂತ ಅನ್ಕೊಂಡು ಕೋರ್ಟ್ ಒಳಗಡೆ ಬರ್ತಿದ್ರೆ ಅಲ್ಲಿ ಅಪ್ಪ ಎಂಟ್ರಿ ಕೊಡ್ತಿದ್ದಾರೆ. ಈ ಕಡೆ ಅಪ್ಪ ಕಂಗ್ರ್ಯಾಚುಲೇಷನ್ ನಿಮ್ಗೆ ಅಂತ ಹೇಳ್ತಿದ್ದಾರೆ, because Bhargavi ಬರ್ಲಿಲ್ಲ ಅನ್ನೋ ವಿಷಯ ಗೊತ್ತಾಗದ. ಈ ಕಡೆ ಜಿ ಪಿ ಪಾಟೀಲ್ಗೆ ಏನ್ ನೀನಿಲ್ಲಿ, ನೀನ್ ಯಾಕೆ ಇಲ್ಲಿಗ್ ಬಂದಿದ್ಯಾ ಅಂತ ಹೇಳಿ ಅನುಮಾನದಿಂದ ಅರ್ಜುನ್ ಪ್ರಶ್ನೆ ಮಾಡ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಅರ್ಜುನ್ ಭಾರ್ಗವಿ ನನ್ನ ಪ್ರೀತಿ ಆಕೆಯನ್ನ ಇಷ್ಟಪಡ್ತಿದ್ದ ಅನ್ನೋ ವಿಷಯವನ್ನ ಜೆ ಪಿ ಪಾಟೀಲ್ ತಿಳಿಸ್ತಾರೆ.